ಮೂಲತಃ ಕಾರಣನೇ ನಾಗ. ಯಾವುದೇ ವಿಚಾರವನ್ನು ತಗೊಂಡಾಗ ಎಲ್ಲಿ ಹೋದರೂ ನಾಗನೇ ಬರುತ್ತೆ. ಹೆಣ್ಮಕ್ಳಿಗೆ ತಾಳ್ಮೆ ಕಡಿಮೆ, ಅರ್ಜೆಂಟಿಗೆ ಹೋಗಿ ಏನೋ ಮಾಡ್ತೀನಿ ಅಂತ ಹೋಗಿ ಆ ಒಂದು ಮೊಟ್ಟೆ ಒಡೆದು ಬಿಡ್ತಾರೆ, ಅದು ಹುಟ್ಟು ಬಿಡುತ್ತೆ, ಅದು ಅರುಣ. ಆ ಮುಹೂರ್ತದಲ್ಲಿ ಇಟ್ಟಾಗ ಅದು ಖಂಡಿತವಾಗಿ ಸಕ್ಸಸ್ ಆಗುತ್ತೆ, ಎಲ್ಲ ಕೆಲಸವೂ ಸಕ್ಸಸ್ ಆಗುತ್ತೆ. ನಾನು ಮಾಡ್ತಾಯಿದ್ದೀನಲ್ಲ, ಇಷ್ಟು ಖರ್ಚಾಗತ್ತಲ್ಲ ಅಂತೇಳಿ ಮಾಡೋದಲ್ಲ. ಯಾವ್ದಾದ್ರು ಒಂದು ಪೂಜೆ ಮಾಡಬೇಕಾದ್ರೆ ಸ್ವಾಮಿಗಳೇ ಅಷ್ಟು ಖರ್ಚಾಗತ್ತಾ ಅಂತ ಕೇಳ್ತಾರೆ ವಿನಃ ನಾನೇನು ಪೂಜೆ ಮಾಡ್ತೀನಿ ಅಂತ ಹೇಳೋದು ಅದು ಭಾವನೆ ಬರೋಲ್ಲ.
ನಮಸ್ಕಾರ, ನಾನು ನಿಮ್ಮ ಸುಬ್ರಹ್ಮಣ್ಯ. ನಾವು ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ಸಮಯದಲ್ಲೂ ಏನಾದರೂ ಒಂದು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇರ್ತೀವಿ. ಅಂದರೆ ಸನಾತನ ಧರ್ಮದ ಬಗ್ಗೆ ಆಗಲಿ, ವೇದಗಳ ಬಗ್ಗೆ ಆಗಲಿ, ಅಥವಾ ಪೂಜೆ ಬಗ್ಗೆ ಆಗಲಿ, ಸಣ್ಣ ಸಣ್ಣ ಅನುಮಾನಗಳು, ಆ ವಿಷಯವನ್ನು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ನಮ್ಮ ಗುರುಗಳು ನಮ್ಮ ಜೊತೆ ಇದ್ದಾರೆ. ದಿನನಿತ್ಯ ಬರುವಂಥ ಒಂದೊಂದು ಪ್ರಶ್ನೆಗಳೇನಿದೆ ಆ ಪ್ರಶ್ನೆಗಳಿಗೆ ಉತ್ತರ ನೀಡುವಂಥ ಕೆಲಸ ಅವರು ಮಾಡ್ತಿದ್ದಾರೆ. ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ರಾಮಾನಂದ ಗುರುಜಿಯವರು ನಾಗ ಉಪಾಸಕರು, ಗಾಯತ್ರಿ ಉಪಾಸಕರು, ಶ್ರೀರ ಶ್ರೀವಿದ್ಯೆ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶೇಷ ಪರಿಣಿತಿಯನ್ನು ಹೊಂದಿರುತ್ತಾರೆ. ಹಾಗೂ ವಿಶ ಇಲ್ಲಿ ಪ್ರಶ್ನೆ ತಗೊಂಡು ಬಂದಂಥವರ ಪ್ರತಿಯೊಬ್ಬರಲ್ಲೂ ಸಮಸ್ಯೆಯನ್ನು ವಿಮರ್ಶೆ ಮಾಡಿ ಅದಕ್ಕೆ ತಕ್ಕ ಪರಿಹಾರವನ್ನು, ಸೂಕ್ತ ಪರಿಹಾರವನ್ನು, ಅವರಿಗೆ ತಿಳಿಯುವಂಥ ಉತ್ತರಗಳನ್ನ ನಾವು ನಿಮಗೆ ತಿಳಿಸುವಂಥ ಪ್ರಯತ್ನ ನಾವು ಮಾಡ್ತೇವೆ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದತೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಬ್ರಾಹ್ಮೀ ಮುಹೂರ್ತ ಅಂತೇಳಿದರೆ ಉಷಾಕಾಲ ಬ್ರಾಹ್ಮೀ ಮುಹೂರ್ತ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಎರಡು ಕಾಲಗಳು ಬರ್ತವೆ. ಆ ಕಾಲದಲ್ಲಿ ಏನೇ ಮಾಡಿದ್ರು ಸಕ್ಸಸ್ಸೇ. ಗೃಹ ಪ್ರವೇಶ ಮಾಡೋದಿರ್ಬೋದು, ಮದುವೆ ಮಾಡ್ಕೊಳ್ಳೋದಿರ್ಬೋದು, ಉಪನಯನ ಮಾಡೋದಿರ್ಬೋದು, ಇದೆಲ್ಲದು ಆ ಟೈಮಲ್ಲಿ ಮಾಡಿದಾಗ ಅದು ಪೂರ್ತಿ ಸಕ್ಸಸ್ಸೇ. ಯಾಕೆಂದರೆ ಅದು ಉಷಾಕಾಲ ಅಂತೇಳಿದರೆ ಅರುಣೋದಯ ಕಾಲ ಅಂತ ಹೇಳ್ತಾರೆ. ಅರುಣೋದಯ ಕಾಲಕ್ಕೆ ಉಷಾಕಾಲ ಅಂತಲೂ ಹೇಳ್ತಾರೆ, ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ. ಬ್ರಾಹ್ಮಿ ಉಷಾಕಾಲ ಅಂದ್ರೆ ನಾಲ್ಕರಿಂದ ಐದು ಗಂಟೆ, ಬ್ರಾಹ್ಮಿ ಮುಹೂರ್ತ ಅಂದರೆ ಐದು ಐದು ಕಾಲದಿಂದ ಆರು ಗಂಟೆವರೆಗೂ. ಆ ಟೈಮಲ್ಲಿ ಅರುಣೋದಯ ಅಂತ, ಸೂರ್ಯನ ಸಾರಥಿ ಹೆಸರು ಅರುಣ ಅಂತ. ದುರ ಇವನ ಗರುಡನ ಅಣ್ಣ ಇವನು. ಇವನಿಗೆ ಏನಾಗಿದೆ ಅಂದರೆ, ಅವನಿಗೆ ಅವ್ರ ತಾಯಿಗೆ ಎರಡು ಮೊಟ್ಟೆ ಕೊಟ್ಟಿರ್ತಾರೆ ಋಷಿಗಳು. ನಿನಗೆ ಎರಡು ಮಕ್ಕಳು ಹುಟ್ಟುತ್ತವೆ, ವಿಚಿತ್ರವಾದ ವಿಶೇಷವಾದ ಮಕ್ಕಳು ಹುಟ್ಟುತ್ತವೆ, ಅದನ್ನು ಕಾಪಾಡ್ಕೊಂಡಿರು ಅಂತ ಹೇಳ್ತಾರೆ. ಹನ್ನೆರಡು ವರ್ಷ ಆದರೂ ಮಕ್ಕಳು ಹುಟ್ಟಲ್ಲ, ಮೊಟ್ಟೆಗಳು ಒಡೆಯಲ್ಲ. ಹಾಗೆ ಏನು ಮಾಡ್ತಾಳೆ, ಒಂದು ದಿವಸ ಹೆಣ್ಮಕ್ಳಿಗೆ ತಾಳ್ಮೆ ಕಡಿಮೆ, ಅರ್ಜೆಂಟಿಗೆ ಹೋಗಿ ಏನೋ ಮಾಡ್ತೀನಿ ಅಂತ ಹೋಗಿ ಆ ಒಂದು ಮೊಟ್ಟೆ ಒಡೆದು ಬಿಡ್ತಾರೆ, ಅದು ಹುಟ್ಟು ಬಿಡುತ್ತೆ, ಅದು ಅರುಣ. ಅರುಣ ಅಂತ ಹೇಳಿದರೆ ಅವನಿಗೆ ಈ ಸೊಂಟದಿಂದ ಕೆಳಗಡೆ ಕಾ ಕಾಲೆರಡುಗಳು ಇಲ್ಲ, ಅವನಿಗೆ ಅರುಣ ಅಂತ ಹೆಸರು. ಅವನು ಆ ಥರದ್ದು ಹುಟ್ಬಿಡ್ತಾನೆ. ಅವನು ಏನು ಹೇಳ್ತಾನೆ ಗೊತ್ತಾ, ಹುಟ್ಟಿದ ಕೂಡಲೇ, ಅವಾಗೆಲ್ಲ ಋಷಿ ಮುನಿಗಳು ಹುಟ್ಟಿದ ಕೂಡಲೇ ಮಾತಾಡ್ತಾಯಿದ್ರು, ಹುಟ್ಟಿದ ಕೂಡಲೇ ದೊಡ್ಡದಾಗ್ಬಿಡ್ತಿದ್ರು. ಸೊ ಇದು ಆ ಹುಟ್ಟಿದಾಗ ಅವನು ಏನು ಹೇಳ್ತಾನೆ ಅಂದರೆ, ದಯವಿಟ್ಟು ಅಮ್ಮ ನೀ ತಪ್ಪು ಕೆಲಸ ಮಾಡಿದಿ, ನನ್ನ ಹಿಂಗಾಗೋಯ್ತು, ನೀನು ದಯವಿಟ್ಟು ನಾ ಇನ್ನೊಂದು ಮಗುನ ಹುಟ್ಟುವ ಹುಟ್ಟುವಾಗ ನೀನು ಹುಟ್ಟುವರೆಗೆ ಸುಮ್ಮನೆ ಇರು ಅಂತ ಹೇಳ್ತಾರೆ. ಆಗ ಇವನು ಏನು ಮಾಡ್ತಾನೆ, ಇವಳು ಇದ್ದಿದ್ದೊಂದು ಮಗು ಹುಟ್ಬಿಟ್ಟಿದಲ್ಲ, ಕಾಲಿಲ್ಲ, ಏನು ಮಾಡ್ತಾನೆ ಅಂತೇಳಿ ಸೂರ್ಯನಿಗೆ ಏಳು ಅಶ್ವಗಳು ಒಂದೊಂದು ಕಲರ್, ಒಂದು ಏಳು ಥರ ಅಶ್ವಗಳು. ಅಶ್ವಗಳು ಅಂದರೆ ಕುದುರೆ. ಅವನಿಗೆ ಸಾಧಾರಣ ಕುದುರೆಗೆ ಲಾಳ ಅಂತ ಹೇಳ್ತಾರೆ, ಇಲ್ಲಿಂದ ಕಾಲಿಂದ ಅಲ್ಲಿ ಇದಕ್ಕೆ ರಜ್ಜು, ಲಗಾಮು ಅಂತ ಹೇಳ್ತಾರೆ. ಸೊ ಆ ಲಗಾಮು ಇರೋದು ಅವ್ರಿಗೆ ಬರೀಯ ಏಳೇ, ಎರಡೆರಡು ಒಂದು ಹದಿನಾಲ್ಕು ಆಗಬೇಕು, ಏಳೇ ಲಗಾಮು. ಆ ಏಳು ಲಗಾಮು ಒಂದೇ ಚಕ್ರ, ವಿಚಿತ್ರವಾದ ಸೂರ್ಯ, ಸೂರ್ಯನಿಗೆ ವಿಚಿತ್ರವಾದದ್ದು. ಅವನಿಗೆ ಸರಿಯಾದ ಒಂದು ಒಂದು ಸಾರಥಿಯಾಗಿ ಮಾಡ್ತಾರೆ. ಯಾರನ್ನು? ಅರುಣನ್ನ. ಅರುಣನ್ ತಾಣ ಸಾರಥಿ ಮಾಡ್ತಾನೆ. ಸಾರಥಿ ಮಾಡಿದಾಗ ಅವನಿಗೆ ಕಾಲಿಲ್ಲ, ಆಯಿತಾ? ಅವನು ಓಡಿಸ್ಕೊಂಡು, ಅವನು ವಿಚಿತ್ರವಾದ ಸೂರ್ಯ ಆ ಥರ ಓಡ ಓಡುತ್ತೆ ಒಂದು ರಥ. ಸೂರ್ಯ ಬೆಳಗಾವರೆಗೂ, ಬೆಳಗಿಡೀ ರಾತ್ರಿವರೆಗೂ ತಿರುಗಬೇಕಲ್ಲ, ಅದನ್ನು ಸಾರಥಿಯಾಗಿ ಇವನು ಉಳ್ಕೋತಾನೆ. ಯಾರು? ಅರುಣನ ತಾಣ ಕೂರಿಸ್ತಾರೆ ಅರುಣನಿಗೆ. ಅದಕ್ಕೆ ಅರುಣೋದಯ ಕಾಲ ಅಂತ. ಅರುಣಿಗೆ ಮೊದಲು ಸೂರ್ಯ ಬರೋಕ್ಕಿಂತ ಮೊದಲು ಅರುಣೋದಯ ಕಾಲ, ಅದಕ್ಕೆ ಬ್ರಾಹ್ಮೀ ಮುಹೂರ್ತ ಅಂತ ಹೆಸರು. ಆ ಮುಹೂರ್ತದಲ್ಲಿ ಇಟ್ಟಾಗ ಅದು ಖಂಡಿತವಾಗಿ ಸಕ್ಸಸ್ ಆಗುತ್ತೆ, ಎಲ್ಲ ಕೆಲಸವೂ ಸಕ್ಸಸ್ ಆಗುತ್ತೆ. ಬ್ರಾಹ್ಮೀ ಮುಹೂರ್ತದಲ್ಲಿ ಸಾಧಾರಣ ಎಲ್ಲ ಗುದ್ಲಿ ಪೂಜೆ ಮಾಡೋದಿರ್ಬೋದು, ಆಮೇಲೆ ಅಂಗಡಿ ಓಪನ್ ಇರ್ಬೋದು, ಯಾವುದೇ ಕೆಲಸವನ್ನು ನಾವು ಮಾಡಿದಾಗ ಆ ಅಂಗಡೀಲಿ ಕೂಡ ಒಂದು ಸಣ್ಣದಾಗಿ ಒಂದು ತುಪ್ಪ ದೀಪ ಹಚ್ಚಿದಾಗ, ಆಮೇಲೆ ಒಂದೊಂದು ದಿನ ಒಂದು ನೂರು ರೂಪಾಯಿ ಒಂದೊಂದು ರೂಪಾಯಿ ತಗೊಂಡೋಗಿ ಹುಂಡಿ ಹಾಕ್ಬಿಟ್ಟು ಆ ನಾಗನಿಗೆ ಇಟ್ಟಾಗ, ವ್ಯಾಪಾರಕ್ಕೆ ಮೂಲತಃ ಕಾರಣನೇ ನಾಗ. ಯಾವುದೇ ವಿಚಾರವನ್ನು ತಗೊಂಡಾಗ ಎಲ್ಲಿ ಹೋದರೂ ನಾಗನೇ ಬರುತ್ತೆ. ಯಾಕೆಂದರೆ ಕಲಿಯುಗದ ಧರ್ಮನೇ ಹಾಗೆ. ನೀ ಏನೇನು ಕರ್ಮಗಳನ್ನು ಮಾಡ್ತೀಯ, ಕರ್ಮಕ್ಕೆ ಪ್ರತಿಫಲ ಸಿಗೋದು ಗ್ಯಾರಂಟಿ. ಅಯ್ಯೋ ನಾನು ಅಷ್ಟು ಪೂಜೆ ಮಾಡಿದೆ ನನಗೇನು ಫಲ ಬರಲಿ, ಖಂಡಿತವಾಗಿ ನಾವು ಭಕ್ತಿಯಿಂದ ಮಾಡಿದಾಗೆ ಪತ್ರಂ ಪುಷ್ಪಂ ಫಲಂ ತೋಯಂ, ಲಾಸ್ಟ್ ಟೈಮ್ ಮುಂದಿನ ಸರಿ ಹೇಳಿದ್ದೀನಿ. ಪತ್ರೆ ಏನಾದ್ರು ಒಂದು ಪತ್ರೆ, ಒಂದು ತುಳಸಿ ಪತ್ರೆ ತಗೊಂಡೋಗಿಡಿ, ನನ್ನ ಭಕ್ತಿ ಇಷ್ಟಪ್ಪ, ನೀನು ನಂಬ್ಕೋ, ಇದನ್ನು ತಗೋ ಅಂತೇಳಿ ಖಂಡಿತವಾಗಿ ಅದು ಸ್ವೀಕಾರ ಮಾಡ್ತಾನೆ. ಭಕ್ತಿಯಿಂದ ಪೂಜೆ ಮಾಡಬೇಕು. ನಾನು ಮಾಡ್ತಾಯಿದ್ದೀನಲ್ಲ, ಇಷ್ಟು ಖರ್ಚಾಗತ್ತಲ್ಲ ಅಂತೇಳಿ ಮಾಡೋದಲ್ಲ. ಯಾವ್ದಾದ್ರು ಒಂದು ಪೂಜೆ ಮಾಡಬೇಕಾದ್ರೆ ಸ್ವಾಮಿಗಳೇ ಅಷ್ಟು ಖರ್ಚಾಗತ್ತಾ ಅಂತ ಕೇಳ್ತಾರೆ ವಿನಃ ನಾನೇನು ಪೂಜೆ ಮಾಡ್ತೀನಿ ಅಂತ ಹೇಳೋದು ಅದು ಭಾವನೆ ಬರೋಲ್ಲ. ಭಾವನೆ ಬರಬೇಕಾದ್ರೆ ದೇವರ ವಿಗ್ರಹ ಅಂತ ಒಳಗೆ ನಾವೀಗ ಒಂದು ತೆಂಗಿನಕಾಯಿ ತೊಗೊಂಡ್ರೆ ತೆಂಗಿನಕಾಯಿ ಹೀಗಿದೆ ಅಂತ, ಹಾಗೆ ದೇವರು ನಾವು ಈ ಥರ ರೂಪದಲ್ಲಿದ್ದಾನೆ ನೋಡಿ, ಇಲ್ಲೊಂದು ಶಕ್ತಿ ಇದೆ, ರೂಪ ತಗೊಳ್ಳಿ. ಆಮೇಲೆ ನಾವು ಫಸ್ಟ್ ಅಲ್ಲಿ ಶಕ್ತಿ ಇದೆ, ಆ ಶಕ್ತಿಯನ್ನು ಪೂಜೆ ಮಾಡಿದಾಗ ಆ ಭಕ್ತಿಯಿಂದ ಪೂಜೆ ಮಾಡಿ ನೋಡು, ನೀನು ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂತ ಭಕ್ತಿಯಿಂದ ಕಣ್ಣು ಮುಚ್ಕೊಂಡು ಅವನ ಬಗ್ಗೆನೇ ಗಮನ ತಗೊಂಡು ಪೂಜೆ ಮಾಡಿದಾಗ ಆ ದೇವರು ಅದರಲ್ಲಿರುವಂಥ ಈ ಬಾಳೆಹಣ್ಣು ನಾವು ಇಟ್ಟಾಗ ಈ ಬಾಣಲಿರುವಂಥ ಸಹ ಅಲ್ಲಿ ಒಳಗಿರುವಂಥ ಪ ಇದನ್ನು ತಗೊಳ್ತಾನೆ, ಸಾರವನ್ನು ಸ್ವೀಕಾರ ಮಾಡ್ತಾನೆ, ನಮಗೆ ಪ್ರಸಾದವಾಗಿಯೇ ಬಿಡ್ತಾನೆ. ಯಾಕೆ ಅಂತೇಳಿ ಇವಾಗ ಒಂದು ಪುಸ್ತಕ ಅಂತ ತೊಗೊಂಡ್ರೆ ಪುಸ್ತಕದಲ್ಲಿ ಋ ಮಂತ್ರಗಳು, ಋಷಿಮುನಿಗಳು ಬರೆದಿದ್ದ ಮಂತ್ರಗಳಿದ್ದಾವೆ, ಅದನ್ನು ಬರೆದಿರ್ತಾರೆ. ನಾನು ಓದ್ತೀನಿ, ಇನ್ನೊಬ್ಬರು ಹೇಳ್ತಾರೆ, ಮತ್ತೊಬ್ಬರು ಓದ್ತಾರೆ. ಸೊ ಇದು ಮಂತ್ರಗಳು ಎಲ್ಲರೂ ಓದ್ತಾರೆ. ಆ ಋಷಿ ಇಲ್ಲಿರುವಂಥ ಪುಸ್ತಕದಲ್ಲಿರುವಂಥ ಮಂತ್ರ ಎಲ್ಲೂ ಹೋಗಿಲ್ಲ. ಹಾಗೆ ನಮಗೆ ಪ್ರತಿಫಲ ಅಂತ ಕೊಡೋ ದೇವರು, ನಾವು ದೇವರಿಗೆ ಸೇ ನೈವೇದ್ಯ ಮಾಡಿದ್ದು ಮಾತ್ರ ನಮಗೆ ಫಲ ಆಗಿ ಸಿಗುತ್ತೆ, ಫಲ ರೀತು ರೂಪದಲ್ಲಿ ಸಿಗುತ್ತೆ. ಹೋಮ ಮಾಡಿದಾಗ ಭಸ್ಮ ಸಿಕ್ಕಿದಾಗೆ, ಈ ಹಣ್ಣೆಲ್ಲ ನೈವೇದ್ಯ ಮಾಡಿದಾಗ, ಕಾಯಿ ನೈವೇದ್ಯ ಮಾಡಿದಾಗ ಅದರ ಸಾರವನ್ನು ಸ್ವೀಕಾರ ಮಾಡು, ನನಗೆ ಒಳ್ಳೆಯ ಫಲ ಕೊಡುವಂಥ ದೇವರಲ್ಲಿ ಪ್ರಾರ್ಥನೆ ಮಾಡಿ ಪತ್ರ ಪತ್ರಂ ಪುಷ್ಪಂ ಫಲಂ ಫಲಂ ತೋಯಂ ಅಂತ. ಹಾಗೆಯೇ ಖಂಡಿತವಾಗಿ ಅದರ ಫಲ ಬರುತ್ತೆ. ಆದ್ದರಿಂದ ಬ್ರಾಹ್ಮೀ ಮುಹೂರ್ತ ಮತ್ತು ಅರುಣೋದಯ ಕಾಲ, ಈ ಅರುಣೋದಯ ಕಾಲ ಮತ್ತು ಉಷಾಕಾಲ, ಈ ಕಾಲದಲ್ಲಿ ಜಪ ಮಾಡಿದಾಗಲೂ ಅಷ್ಟೇ, ಮಕ್ಕಳು ವಿದ್ಯೆಯನ್ನು ಓದುವಾಗಲೂ ಅಷ್ಟೇ, ಆ ಟೈಮಲ್ಲಿ ಓದಿದೆ ಖಂಡಿತವಾಗಿ ತಲೆಗಿಡಿಯುತ್ತೆ. ಆ ಟೈಮಲ್ಲಿ ಬಿಸ್ನೆಸ್ ಮೈಂಡ್ ಬಂದಿರಲ್ಲ. ನಿಮ್ಮ ಇಂಗ್ಲೀಷ್ ಪ್ರಕಾರವಾಗಿ ಬಿಸ್ನೆಸ್ ಮೈಂಡು ಅಂತೇಳಿ ಬೆಳಗ್ಗೆ ಏಳು ಗಂಟೆ ನಂತರದಲ್ಲಿ ಬಿಸ್ನೆಸ್ ಮೈಂಡ್ ಆಗಿಬಿಡುತ್ತೆ. ಅಲ್ಲಿ ಆಗಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಮಕ್ಕಳನ್ನ ಸರಿ ಮಾಡಬೇಕು, ಅವರಿಗೆ ವಿದ್ಯೆ ಪಾಠ ಊಟಕ್ಕೆ ಕಲಿಸ್ಬೇಕು, ಇದೆಲ್ಲ ಸ್ಕೂಲಿಗೆ ಕಳಿಸ್ಬೇಕು ಅಂತ ಈ ಥರ ಬಿಸ್ನೆಸ್ ಮೈಂಡ್ ಬಂದಿರಲ್ಲ. ಆ ಟೈಮಲ್ಲಿ ಶುದ್ಧವಾಗಿರುತ್ತೆ. ಅದಕ್ಕೋಸ್ಕರವಾಗಿ ಉಷಾಕಾಲ ಮತ್ತು ಅರುಣೋದಯ ಕಾಲ ಅಂತ ಹೇಳ್ತಾರೆ.
ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಷಯ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಮಹತ್ತರವಾದಂಥ ಒಂದು ಪ್ರಶ್ನೆಯೊಂದಿಗೆ ನಮ್ಮ ಗುರುಗಳ ಜೊತೆ ನಿಮಗೆ ಭೇಟಿ ಮಾಡಿಸುತ್ತೇನೆ. ಹಾಗೆ ನಮ್ಮ ಚಾನಲ್ ಆದ shree vidya channelಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಗುರುಗಳನ್ನ ಭೇಟಿ ಮಾಡಬೇಕಾದಲ್ಲಿ ಈ ಕೆಳಗಡೆ ಬ ಸ್ಕ್ರೋಲಿಂಗ್ ಆಗ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅಲ್ಲೂ ಅಡ್ರೆಸ್ ಕೂಡ ಕೊಟ್ಟಿರ್ತೇವೆ, ಡೈರೆಕ್ಟಾಗಿ ಬಂದು ಭೇಟಿ ಆಗ್ಬೋದು. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಯಾವಾಗ ಬರ್ಬೋದು ಅಂತಲೂ ಸಮಯವನ್ನು ಕೂಡ ತಿಳಿಸ್ತಾರೆ. ಹಾಗೆ ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ಶ್ರೀ ರಾಮಾನಂದ ಶಾಸ್ತ್ರಿ ಗುರೂಜಿಯವರು ಶ್ರೀ ವಿದ್ಯಾ ಉಪಾಸಕರು, ನಾಗ ಉಪಾಸಕರು, ಹಾಗೆ ಗಾಯತ್ರಿ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಣಿತಿ ಹೊಂದು ಬಂದವರೆಲ್ಲರೂ ವಿಶೇಷವಾದಂಥ ವಿಮರ್ಶೆಯನ್ನು ಮಾಡಿ, ಅವರ ಜಾತಕ ವಿಮರ್ಶೆ ಹಾಗೂ ಅವರ ಏನು ಸಮಸ್ಯೆ ಇದೆ ಎಲ್ಲ ಬಗ್ಗೆಯನ್ನು ವಿಮರ್ಶೆ ಮಾಡಿ ಪರಿಹಾರಾರ್ಥವಾಗಿ ಏನೇನು ಬೇಕೋ ಎಲ್ಲವನ್ನೂ ಅವರು ತಿಳಿಸಿಕೊಟ್ಟು ಮುಂದೆ ನಿಮ್ಮ ದಾರಿಯನ್ನು ತೋರುತ್ತಿದ್ದಾರೆ. ಧನ್ಯವಾದ.